ಸಂಕ್ರಾಂತಿ ಹಬ್ಬದ ಸಮಯದಲ್ಲೇನೆ ಇವತ್ತು ಹಾಲು ಕೊಡುವಂತ ಗೋಮಾತೆಯ ಕೆಚ್ಚಲಿಗೆ ಇವರು ಬ್ಲೇಡ್ ಹಾಕಿ ಅದನ್ನ ಭೀಕರವಾಗಿ ಕಟ್ ಮಾಡಿದ್ದಾರೆ. ಇಂಥ ಜಿಹಾದಿ ಮನಸ್ಥಿತಿಯವರು ನನ್ನ ಪ್ರಕಾರ ಉಗ್ರಗಾಮಿಗಳವರು.
ಎಂಥ ಕ್ರಿಮಿನಲ್ಗಳ ಆಲೋಚನೆಗಳು ಬರ್ತಾ ಇದೆ ಎಲ್ಲರಿಗೂ ಬರ್ತಾ ಬರ್ತಾ. ಇದ್ರ ಮೇಲೆ ನೀವುಗಳು ಬಯಸೋದು ಎಲ್ಲ ಒಂದಾಗಿರಬೇಕು, ಧರ್ಮ dash dash. Who will do it?
ಉಗ್ರಗಾಮಿಗಳು ಈ ತರ ಕೆಲಸ ಮಾಡಿದ್ದಾರೆ. ಈ ಉಗ್ರಗಾಮಿಗಳಿಗೆ ಯಾರು ಕುಮ್ಮಕ್ಕಿದ್ದಾರೆ? ಇವತ್ತು ಈ ರಾಜ್ಯ ನಮ್ಮದು, ಏನ್ ಬೇಕಾರೋ ಮಾಡ್ಬೋದು ಅಂತ ಅಲ್ಲಿ ಕಚ್ಕೊಂಡು ಮಾತಾಡುವಂತ ವ್ಯಕ್ತಿದೇನೋ ಕುಮ್ಮಕ್ಕಿದ್ಯಾ? ಇಲ್ಲ, ನಾವ್ ಇಲ್ಲಿ ಬಂದಾಗಿ ನಾನು ಕೇಳ್ತಾ ಇದ್ದೀನಿ, ಸಾರ್ವಜನಿಕರು ನೇರ ಪೊಲೀಸರ ಮೇಲೆ ಆರೋಪ ಮಾಡ್ತಿದ್ದಾರೆ. ಪೊಲೀಸರು ಸರಿಯಾಗಿ ಇಲ್ಲಿ ಬೀಟ್ ಬರ್ತಿಲ್ಲ, ಪೊಲೀಸರು ಕರೆಕ್ಟ್ ಕೆಲಸ ಮಾಡ್ತಿಲ್ಲ, ಇಡೀ ಈ ಏರಿಯಾ ಪೂರ್ತಿ ಗಾಂಜಾಮಯ, ಡ್ರಗ್ಮಯ ಆಗಿದೆ ಅಂತ ಹೇಳ್ತಿದ್ದಾರೆ.
ಈ ಬಂಗಾರದಂತ ಕೆಲಸನ ನೀನಂತ ಮಂಗನ್ ಕೈ ಕೊಟ್ಟಲ್ಲ, ಅವನ್ನ ಹುಡುಕಿ ಹುಡುಕಿ ಹೊಡಿಬೇಕು.
ನಾನು ಇವತ್ತು ನಿಮ್ಮ ವಾಹಿನಿ ಮುಖಾಂತರ ಪೊಲೀಸ್ ಠಾಣಾ ಅಧಿಕಾರಿಗಳು ನಾನು ಮನವಿ ಮಾಡ್ತಿದ್ದೀನಿ, ಕೇವಲ 24 ಗಂಟೆಯಲ್ಲಿ ಯಾರಿ ಉಗ್ರಗಾಮಿಗಳನ್ನ ಬಂಧಿಸಿಲ್ಲ ಅಂತಂದ್ರೆ ಮುಂದೆ ಆಗುವ ಎಲ್ಲ ಅನಾಹುತಗಳಿಗೆ ಸರ್ಕಾರ ಮತ್ತೆ ನೀವು ಠಾಣಾಧಿಕಾರಿ ಆಗ್ತೀರಾ.
ಕೊಡ್ತಾ ಇರೋ ಎಚ್ಚರಿಕೆನಾ?
ಎಚ್ಚರಿಕೆ ಅಲ್ಲ, ಆರ್ಡರ್.
ಮುಖ್ಯಮಂತ್ರಿಗಳು ಮೊನ್ನೆ ಕಮಿಷನರ್ ಅವರಿಗೆ ಫೋನ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದು ಯಾರಿದ್ದಾರೆ ಬೇಗ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು. ಅವ್ನು ಯಾವನಾನೇ ಇರಲಿ, ಅವನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ, ಅವ್ನಿಗೆ ಏನು ಶಿಕ್ಷೆ ಕೊಡೋದು ಆ ಶಿಕ್ಷೆ ಕೊಡ್ತೀವಿ.
ಇವೆಲ್ಲ ಆಗ್ಬೇಕು.
ಸರ್, ಈಗ CCTV ಎಲ್ಲ ಇದು ಮಾಡಿದ್ದಾರೆ.
ಇಲ್ಲ, ಅದು ಪೊಲೀಸವರೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಈಗ CCTV ಎಲ್ಲ ಅದು ತಗ್ಸಿ ಎಲ್ಲ ಐಡೆಂಟಿಫೈ ಮಾಡ್ತಾರೆ. ಅದೇನಾಗಿದೆ, ಆ ಪರ್ಟಿಕ್ಯುಲರ್ ಸ್ಪಾಟಲ್ಲಿ CCTV ಇಲ್ಲ, ಅದು ಅಲ್ಮಾ ಸ್ಕೂಲ್ ಅಂತ ಇದೆ, ಅಲ್ಲಿ CCTV ಇದೆ. ಅದ್ರಲ್ಲಿ ನೋಡಿ ಏನೋ ಪೊಲೀಸ್ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಈಗ ನೀವು ಬಿಟ್ರಿ ಕೆಟ್ರಿ, ಕಬ್ಬಣ ಕಾದಾಗೆ ತಟ್ಬಿಡ್ಬೇಕು, ಬೆಂಡಾಯ್ತದೆ.
ಕರ್ಣ ಅಂತ ಅವನೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಪಾಪ ಅವ್ರ ಜೀವನ ಇದ್ದಿದ್ದು. ಈಗ ಯಾರೋ ಹೇಳ್ತಾಯಿದ್ರು ಪಾಪ ಈ ಹಸು ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದೇನಕ್ಕಂದರೆ ಆ ಹಾಲು ಕೊಡೋದು ಪಾರ್ಟ್ಸನ್ನು ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಪ್ಪ, ಅಣ್ಣನಿಗೆ ಹೇಳಮ್ಮ, ನಿನ್ನೆ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವರು ಇಲ್ಲ ಇಲ್ಲಿ, ಅವ್ರಿಗೆ ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡಿಸ್ತೀನಿ ಅಂತ ನಾನು ಅಮೂದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ ನಾನು. Hands up to you sir, hands up to you. ಯಾರು ಮಾಡೋಕ್ಕೆ ಸಾಧ್ಯ ಆಗಲ್ಲ.